ಕಲಬುರಗಿಯ ಸೆಂಟ್ರಲ್ ಜೈಲಿನಲ್ಲಿ ಕೈದಿಗಳು ಮೊಬೈಲ್ ಬಳಸುತ್ತಾ ಸಾವಿರಾರು ರೂಪಾಯಿ ಹಣ ಎಣಿಸುತ್ತಾ ಅಧಿಕಾರಿಗಳನ್ನೇ ಡೀಲ್ ಮಾಡೋ ವಿಡಿಯೋ ಒಂದು ಸಾಮಾಜಿಕ ಜಾಲತಾಣದಲ್ಲಿ ವೈರಲ್ ಆಗಿದೆ. ಅಕ್ಟೋಬರ್ ಹದಿನಾರನೇ ತಾರೀಕು ಇಬ್ಬರು ಕೈದಿಗಳು ಜೈಲಿನಲ್ಲಿ ಕುಳಿತು ಜೈಲಧಿಕಾರಿಯನ್ನೇ ಡೀಲ್ ಮಾಡುವ ವಿಡಿಯೋ ಈಗ ವೈರಲ್ ಆಗಿದೆ. ಪ್ಯಾಕ್ ಗಟ್ಟಲೆ ಸಿಗರೇಟು, ಅಧಿಕಾರಿಗಳಿಗೆ ರೇಟು ಫಿಕ್ಸ್ ಮಾಡಿದ ರೌಡಿ ಶೀಟರ್ಗಳು ಪದೇ ಪದೇ ಜೈಲಿನ ಮೇಲೆ ರೇಡ್ ಆಗದಂತೆ ನೋಡಿಕೊಳ್ಳಲು ಸೆಲ್ನಲ್ಲೇ ಕುಳಿತು ಡೀಲ್ ಮಾಡಿದ್ದಾರೆ. ಇನ್ನು ಕಲಬುರಗಿ ಸೇರಿದಂತೆ ರಾಜ್ಯದ ಪ್ರಮುಖ ಜೈಲ್ಗಳಲ್ಲಿ ಡ್ರಗ್ಸ್ ಸೇರಿದಂತೆ ಎಲ್ಲ ವಹಿವಾಟು ನಡೆಯುತ್ತಿರೋದಕ್ಕೆ ಈ ವಿಡಿಯೋ ಸಾಕ್ಷಿ ಎನ್ನುತ್ತಾರೆ ಸಾರ್ವಜನಿಕರು.
ಅದೇ ಮೇಡಮ್ ಗೇಟಿಗೆ ಕಳ್ಸಿದ್ರಪ್ಪ, ಹೋಗಿದ್ದೆ.
ಹಾಂ ಹಾಂ.
ಏನು ತಿಂಗಳ ತಿಂಗಳ ಇರೋದು ಕೊಟ್ಬಿಡು ಅಂದರು ಅನಿತಾ ಮೇಡಮ್.
ಹೌದಾ?
ಹ್ಞೂ.
ಮೊನ್ನೆ ಸುರೇಶಿಗೆ ಕೊಟ್ಟು ಕಳ್ಸಿದ್ದೀವಿ, ಮತ್ತೆ ಮೇಡಮ್ ಕೇಳ್ತಿದ್ದಾರಾ?
ಹ್ಞೂ, ಮತ್ತೆ ಅವ್ರದ್ದು ದೊಡ್ಡದವ್ರು ಇದ್ದಾರೆ ಅಂತ ಇದ್ದಾರೆ.
ಹೌದಾ?
ಹಾಂ.
ಸುರೇಶ್ ಏನು ಹೇಳ್ದ?
ಸುರೇಶ್ ಹತ್ರ ಹೋಗಿಲ್ಲ ನಾನು, ಮೇಡಮ್ ಕಳಿಸಿದ್ರು, ಅನಿತಾ ಮೇಡಮ್.
ಮತ್ತೆ ಡೈರೆಕ್ಟ್ ಅವರೇ ಕರೆದ್ರಾ?
ಹ್ಞೂ ಹ್ಞೂ.
ಏನಂದರು?
ಗೊತ್ತಿದೆ ಎಲ್ಲ ನಡೆಸ್ತಾ ಇರೋದು ನೀವು, ನಮಗೆಲ್ಲ ನೋಡಿ ನಾವು ದೊಡ್ಡವರಿದ್ದೀವಿ ಅಂದರು.
ಹಾಂ ಹಾಂ ಹಾಂ. ಹಾಂ ಹಾಂ. ಅಲ್ಲ ಮರ್ಯಾ, ಕೊಡೋಣ, ಸುರೇಶಿಗೂ ಕೊಡ್ತಾ ಇದೀವಲ್ಲ, ಡೈಲಿ ಮಾಮೂಲಿ ಕೊಡ್ತಾ ಇದ್ದೀವಿ, ತಿಂಗಳಿಗೆ ಏನಿದೆ ಅವನಿಗೆ.
ಮತ್ತೆ ಇವ್ರು ದೊಡ್ಡವರು ದೊಡ್ಡವರಿದ್ದಾರಲ್ಲ ಅಂತ ಇದ್ದಾರಲ್ಲ.
ಸುರೇಶ್ ಏನು ಹೇಳ್ದ? ಸುರೇಶ್ ಏನಾರ ಹೇಳ್ದ?
ಇಲ್ಲ ಇಲ್ಲ.
ಸುರೇಶಿಗೆ ಕೇಳಬೇಕಿತ್ತು, ಏನು ಕೊಡಬೇಕಪ್ಪ ಮೇಡಮಿಗೆ, ನೀನೇ ಮಾತಾಡು, ಅಷ್ಟೇ ಅಂದರೆ ಆಗಲ್ಲ, ಒಂದೊಂದು ಲಕ್ಷ ಅಂದರೆ ಎಲ್ಲಾಗತ್ತೆ, ಏ ಏನಂತ ಒಂದು ಹೆಚ್ಚು ಕಮ್ಮಿ ಮಾಡು, ನಿನಗೂ ಏನಿದೆ ಕೊಡ್ತೀವಿ ಒಂದು ಐದು ಹತ್ತು ಜಾಸ್ತಿ ಮಾಡಿ ಅಂತ ಸುರೇಶಿಗೆ ಹೇಳಬೇಕಿತ್ತು.
ಅದೇ ಸುರೇಶಿಗೆ ನಾನು ಮಾತಾಡಿಲ್ಲ, ಮೇಡಮಿಗೆ ಮಾತಾಡಿದ್ದೀನಿ ಡೈರೆಕ್ಟ್ ಮೇಡಮ್ಗೆ.
ಹಾಂ ಹಾಂ ಹಾಂ. ಹಾಂ.
ಹಾಂ.
ಹೌದಾ?
ಹ್ಞೂ.
ಹಾಂ. ಏ ಇವಾಗ ಡಿ ಐ ಜಿ ಎಲ್ಲ ಬರ್ತಾರೆ, ಮತ್ತು ರೈಡ್ ಮೇಲೆ ರೈಡ್ ಆಗ್ತಿದೆ, ಹೆಂಗೆ ನಾವು ಫೋನ್ಗಳು ಹೆಂಗೆ ಯೂಸ್ ಮಾಡಬೇಕು ಅಂತ ಕೇಳಬೇಕಿತ್ತು.
ಅದು ಅನಿತಾ ಮೇಡಮ್ ನೋಡ್ಕೊತೀನಿ ಅಂದ್ಯಾರೆ, ಅದೆಲ್ಲ ಟೆನ್ಷನ್ ತೊಗೊಳಕ್ಕೆ ಹೋಗಬೇಡಿ ನೀವು, ನಾನು ಇದ್ದೀನಿ, ನಾನೆಲ್ಲ ಮೇಂಟೈನ್ ಮಾಡ್ಕೊತೀನಿ ಅಂದ್ಯಾರು.
ಹಾಂ ಹಾಂ. ಹಾಂ ಹಾಂ. ಹೌದಾ?
ಆಮೇಲೆ ಇವನು ಸಿರಿಕಾಂತು ಕೇಳ್ದ, ಏನು ಎಲ್ಲರಿಗೂ ಭೇಟಿ ಆಗ್ತೀರಾ, ನನಗೆ ಭೇಟಿ ಆಗಲ್ಲ.
ಹಾಂ. ಹಾಂ.
ಹಾಂ.
ಏನಿಲ್ಲ, ಅವನು ಇವನು ಬರ್ತಾನೆ, ಅದು ಫೋನ್ಪೇ ಬ ದುಡ್ಡು ಅವ್ನು ಹಾಕ್ತಾನೆ ಇವಾಗ ಒಂದು ಹತ್ತು ನಿಮಿಷದಲ್ಲಿ.
ಹಾಂ.
ಶ್ ಅವನಿಗೆ ಕೊಟ್ಬಿಡು, ಅವನು ಹತ್ರ ಒಂದು ಸಾವಿರ ರೂಪಾಯಿ ಇಸ್ಕೊಂಡು ಅವ್ನಿಗೆ ಕೊಟ್ಬಿಡು, ಪಾಪ ಎಲ್ಲರಿಗೆ ಕೊಡ್ತೀವಲ್ಲ ಪಾಪ.
ಏನು ಮಾಡೋಣ ಈಗ?
ಏನಿಲ್ಲ, ಇವಾಗ ಮೇಡಮಿಗೆ ಏನು ಮಾಡು ಗೊತ್ತಾ, ಸುಮ್ಮನೆ ಹೋಗಿ ಇವಾಗ ಇದು ಸ ಮೇಡಮ್ ಮೂವತ್ತೈತೆ ಇದು, ಮೂವತ್ತೈತೆ, ಮೂವತ್ತು ತೊಗೊಂಡು ಇಟ್ಕೊಳ್ಳಿ ನೀವು, ನಾನೇನಿದೆ ಆಮೇಲೆ ಬಂದು ಇಸ್ಕೊ ಇಸ್ಕೊಡ್ತೀನಿ ಅಂತ ಹೇಳು.
ಹ್ಞೂ. ಹಾಂ.
ಇದು ಮೂವತ್ತೈತೆ ಇದು, ಹೋಗಿ ಮೇಡಮಿಗೆ ಕೊಟ್ಬಿಡು ಹೋಗು.
ಹಾಂ. ಆಯಿತು.
ಹಾಂ, ಹೋಗಿ ಅನಿತಾ ಮೇಡಮಿಗೆ ಕೊಟ್ಬಿಡು, ಏನಿದೆ ಫ್ರೀ ಬಿಡಬೇಕು, ಇಲ್ಲ ಅಂದರೆ ಸುಮ್ಮನೆ ಸರಿಯಾಗಲ್ಲ ನೋಡಿ ಮೇಡಮ್ ಅಂತ ಹೇಳ್ಬಿಡು.
ಹ್ಞೂ. ಹಾಂ. ಆಯ್ತು.